ಗಳತ್ತ ಶೂ ಎಸೆಯುವಂಥ ಯತ್ನ ಆಗಿದೆ. ನೋಡಿ, ನಿಜಕ್ಕೂ ಆಘಾತಕಾರಿ ಸಂಗತಿ ರೀ ಇದು. ಒಬ್ಬ supreme court ಮುಖ್ಯ ನ್ಯಾಯಮೂರ್ತಿಯವರ ಮೇಲೆ ಅಲ್ಲಿ ಶೂ ಎಸೆಯುವಂಥ ಪ್ರಯತ್ನ ಆಗುತ್ತೆ ಅಂತ ಹೇಳಿದ್ರೆ ಯಾವ ವ್ಯವಸ್ಥೆಯಲ್ಲಿ ನಾವು ಬದುಕ್ತಾ ಇದ್ದೀವಿ? CJI BR Gavai ಅವರ ಪೀಠದತ್ತ ಬೂಟನ್ನು ಎಸೆಯುವಂಥ ಪ್ರಯತ್ನ, ಅಂದರೆ ಶೂ ಇಂದ ದಾಳಿ ಮಾಡಿ ವಿಚಲಿತರನ್ನಾಗಿ ಮಾಡುವಂಥ ಒಂದು ಪ್ರಯತ್ನಕ್ಕೆ ಆತ ಮುಂದಾಗ್ತಾನೆ. supreme court ವಿಚಾರಣೆ ವೇಳೆ ನಡೆದಂಥ ಘಟನೆ ಇದು. ವಕೀಲ ಕಿಶೋರ್ ರಾಕೇಶ್ ಎಂಬಾತ ಈ ಒಂದು ಶೂವನ್ನು ಎಸೆದಿದ್ದಾನೆ. ಈಗ ಆತನನ್ನ ಪೊಲೀಸರು ಬಂಧಿಸಿದ್ದಾರೆ. ಬಂಧಿಸಿ ವಿಚಾರಣೆ ಕೂಡ ಮಾಡ್ತಾ ಇದ್ದಾರೆ ಪೊಲೀಸರು, ಯಾಕೆ ಹೀಗೆ ಮಾಡ್ದ ಅಂತ ಹೇಳಿ. ಇದು ಖಂಡಿತವಾಗ್ಲೂ ಭದ್ರತಾ ಲೋಪ ಅಂತ ಹೇಳಿ ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಯಾಕಂದ್ರೆ supreme court ನ ಮುಖ್ಯ ನ್ಯಾಯಮೂರ್ತಿಗಳು ಅಂತ ಹೇಳಿದ್ರೆ ಅವ್ರದ್ದೇ ಆದಂತಹ ಒಂದು ಕಟ್ಟುನಿಟ್ಟಿನ ಭದ್ರತೆ ಇರುತ್ತೆ. ಆದರೆ ಈತ ಏಕಾಏಕಿ ಶೂ ಇಂದ ಅವ್ರ ಮೇಲೆ ದಾಳಿ ಮಾಡುವಂಥ ಒಂದು ಪ್ರಯತ್ನವನ್ನ ಮಾಡಿದ್ದಾನೆ. ಕೂಡಲೇ ಅಲ್ಲಿದ್ದಂತಹ ಭದ್ರತಾ ಸಿಬ್ಬಂದಿ ಎಚ್ಚೆತ್ತುಕೊಂಡಿದ್ದಾರೆ. ಆತನನ್ನು ಕೂಡಲೇ ವಶಕ್ಕೆ ಪಡೆದು ಪೊಲೀಸರು ಕರ್ಕೊಂಡು ಹೋಗಿದ್ದಾರೆ. ಈಗ ಈ ಘಟನೆ ಹಿಂದೆ ಕೂಡ ಕೆಲವೊಂದಿಷ್ಟು ಕಾರಣಗಳು, ಅವನು ಯಾಕೆ ಹಂಗೆ ಮಾಡ್ದ, ಆತನು ಕೂಡ ವಕೀಲನೇ. ಅಂದ್ರೆ ವಿಚಾರಣೆಗೆ ಸಂಬಂಧಪಟ್ಟಂತೆ ವಕೀಲರನ್ನಲ್ಲಿ ಕೆಲವೊಂದಿಷ್ಟು ವಿಚಾರಗಳ ಬಗ್ಗೆ ಕೇಳ್ತಾ ಇದ್ರು. ಆ ಸಂದರ್ಭದಲ್ಲಿ ಈತ ಏನಿದ್ದಾನೆ ಕಿಶೋರ್ ರಾಕೇಶ್ ಎಂಬಾತ CJ ಅವರ ಮೇಲೆ ಶೂ ಇಂದ ದಾಳಿ ಮಾಡುವಂತಹ ಪ್ರಯತ್ನವನ್ನ ಮಾಡ್ತಾನೆ.